Karnataka ಸರ್ಕಾರದ ಹಲವಾರು ಯೋಜನೆಗಳು ಒಂದ್ ಕಡೆ ಸದ್ ಮಾಡ್ತಿದೆ, ಸಂತೋಷ್ ಲಾಡ್ ಅವರ ಯೋಜನೆ ಕೂಡ ಮತ್ತೊಂದ್ ಕಡೆ ಸದ್ ಮಾಡ್ತಿದೆ. ಕಾರ್ಮಿಕ ಸಚಿವರಾಗಿರುವಂತಹ ಸಂತೋಷ್ ಲಾಡ್ ಅವರು ಹಲವಾರು ರೀತಿಯ ಯೋಜನೆಗಳನ್ನ ಕಾರ್ಮಿಕರಿಗೆ ಜಾರಿ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಅಸಂಘಟಿತ ಕಾರ್ಮಿಕರು ಮತ್ತು ಸಂಘಟಿತ ಕಾರ್ಮಿಕರಿಗೆ ತಮ್ಮ ಬದುಕನ್ನು ಕಟ್ಟಿಕೊಳ್ಳಬೇಕೆನ್ನುವ ಉದ್ದೇಶದಿಂದ, ತಮ್ಮ ಬದುಕಿನ ಜೊತೆಗೆ ಇನ್ನೂ ಕೂಡ ಸರ್ಕಾರದಿಂದ ಹಲವಾರು ಸೌಲಭ್ಯಗಳು ಸಿಗಬೇಕು ಅನ್ನೋ ಉದ್ದೇಶದಿಂದ ಹಲವಾರು ಯೋಜನೆಗಳನ್ನ ಜಾರಿ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಸಂಘಟಿತ ಕಾರ್ಮಿಕರಿಗೆ ಹಲವಾರು ಯೋಜನೆಗಳನ್ನ ಜಾರಿ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಇವತ್ತು ಸುಣ್ಣದ ಬಟ್ಟಿಯಲ್ಲಿ ಕೆಲಸ ಮಾಡುವಂತ ಕಾರ್ಮಿಕರು ಇವತ್ತು ನಮ್ಮ ಜೊತೆ ಇದ್ದಾರೆ. ಈ ಕಾರ್ಮಿಕರ ಕಾರ್ಡ್ ಬಗ್ಗೆ ಎಷ್ಟು ಗೊತ್ತು, ಅದ್ರ ಬಗ್ಗೆ ಏನೆಲ್ಲ ಸೌಲಭ್ಯ ಇದೆ, ಅದ್ರ ಬಗ್ಗೆ ಅವರನ್ನ ಕೇಳೋಣ. ಸರ್, ಮೊದಲೇದಾಗಿ ಕಾರ್ಮಿಕ ಸಚಿವರಾಗಿಂತ ಸಂತೋಷ್ ಲಾಡ್ ಅವರು ಈ ಕಾರ್ಮಿಕರಿಗೋಸ್ಕರ ಹಲವಾರು ಯೋಜನೆಗಳನ್ನ ತಂದಿದ್ದಾರೆ. ಅದ್ರ ಬಗ್ಗೆ ಏನಾದರೂ ಗೊತ್ತಾ ಸರ್ ನಿಮಗೆ?
ಗೊತ್ತಿಲ್ಲ ಸರ್.
ಸರ್, ಈಗ ಕಾರ್ಮಿಕ ಸಚಿವರಾಗಿಂತ ಸಂತೋಷ್ ಲಾಡ್ ಅವ್ರು ಏನ್ ಮಾಡ್ಯಾರ ಸರ್, ಕೆಲವೊಂದಿಷ್ಟು ಯೋಜನೆಗಳನ್ನ ಕಾರ್ಮಿಕರಿಗೆ ತಂದಾರ ಸರ್. ಅದ್ರದ್ದು ನೀವೆಲ್ಲರ ಕಾರ್ಮಿಕ ಕಾರ್ಡ್ ಏನಾರ ಮಾಡ್ಸಿರೇನು ಸರ್?
ಇಲ್ಲ ಸರ್, ಮಾಡಿಸಿಲ್ಲ.
ಮಾಡ್ಸಿಲ್ರಿ.
ಮಾಡಿಸಿಲ್ಲ.
ನಿಮ್ ಬಟ್ಟೆಗೆ ಎಷ್ಟು ಮಂದಿ ಕೆಲಸ ಮಾಡ್ತಾರೆ ಸರ್? ಎಲ್ಲಿಂದ ಕೆಲಸ ಮಾಡ್ತಾರೆ ಸರ್ ಈಗ?
ಈಗ 10 ವರ್ಷ ಆಯ್ತು ರೀ ಇಲ್ಲಿ ಮಾಡಾಕತ್ತೆ. ಒಂದು 60-70 ಜನ ಅದಾರ ರೀ.
ಹಾ ಹಾ ಎಲ್ಲ ಇಲ್ಲಿ ಸುತ್ತಮುತ್ತ ಹಳ್ಳಿಯವರ ಸರ್ ಎಲ್ಲ?
ಯಾರು ಮಾಡ್ಸ ಹಾಂ, ಇಲ್ಲೇ ಇಲ್ಲೇ ಲೋಕಲ್ ರೀ.
ಹಾಂ ರೀ,
ಲೋಕಲ್ ರೀ, ಹಳ್ಳಿಯವ್ರು ಅಲ್ಲೇ ಲೋಕಲ್ ರೀ.
ಲೋಕಲ್ ರೀ.
ಹಾಂ.
ಅಲ್ಲ, ಈಗ ಅಷ್ಟು ಜನ ಅದನ್ನು ಕೂಡ ಒಬ್ರು ಕಾರ್ಮಿಕರ ಕಾರ್ಡ್ ಮಾಡ್ಸಿಲ್ಲ ಸರ್?
ಮಾಡಿಸಿಲ್ಲ, ಮಾಡಿಸಿಲ್ಲ ಸರ್.
ಅಲ್ಲ, ಇದ್ರ ಬಗ್ಗೆ ನಿಮ್ಗೆ ಏನ್ರ ಗೊತ್ತಿತ್ತಂತ ಸರ್? ಮೊದ್ಲು ಯಾರು ಅವೇರ್ನೆಸ್ ಮೂಡಿಸುವಂತ ಕಾರ್ಯಕ್ರಮ ಮಾಡಿದ್ರೇನು ಸರ್? ಏನ ಇದ್ರ ಗೊತ್ತಿಲ್ಲ ಸರ್.
ಇಲ್ಲ ಸರ್, ಗೊತ್ತಿಲ್ಲ ರೀ.
ಈಗ ನಿಮ್ಮಲ್ಲಿ 10 ಜನ ಕೆಲಸ ಮಾಡ್ತಾರೆ ಸರ್, ಅವರೆಲ್ಲ ಸಂಘಟಿತ ಕಾರ್ಮಿಕರು ಬರ್ತಾರೆ ಸರ್. ಅಂದ್ರೆ ಕಾರ್ಮಿಕ ಇಲಾಖೆ ಸಚಿವರಾಗಿಂತ ಸಂತೋಷ್ ಲಾಡ್ ಅವ್ರು ಮಾಡ್ಯಾರ ಸರ್. ಅದ್ರ ಪ್ರಮುಖವಾಗಿ ಅವ್ರ ಮದುವೆಗೆ ಹಣ ಸಂಘ ಕೊಡೋದಾಗಿರ್ಬೋದು, ಮತ್ತು ಅವ್ರ ವೈಫ್ ಡೆಲಿವರಿ ಸಮಯದಲ್ಲಿ ಅವ್ರಿಗೆ ಕೂಡ ದವಾಖಾನಿ ಖರ್ಚು ಕೊಡೋದಾಗಿರ್ಬೋದು ಸರ್. ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಸ್ಕಾಲರ್ಶಿಪ್ ಅನ್ನು ಕೊಡುವಂತ ಕೆಲಸ ಕೂಡ ಮಾಡಾಕ್ತಾರೆ ಸರ್. ಇನ್ನು ಹಲವಾರು ಯೋಜನೆಗಳು ಕೂಡ ಇದ್ರಲ್ಲಿ ಜಾರಿಗೆ ಅವರು. ಮತ್ತೆ ಏನಾದರೂ ಅಚಾನಕ್ ಅವ್ರಿಗೆ ಡೆತ್ ಆಗಿರ್ಬೋದು, ಮತ್ತು ಸ್ವಲ್ಪ ಕೈಕಾಲ ಏನ್ರಿ ಕಟ್ ಆದ್ರೆ, ಮತ್ತು ಅವ್ರಿಗೆ ಅಚಾನಕ್ ಏನ್ರಿ ಒಂದು ಪ್ರಾಬ್ಲಮ್ ಆದ್ರೂ ಕೂಡ ಅವ್ರಿಗೆ ಕೆಲವೊಂದಿಷ್ಟು ಹಣದ ಸಹಾಯ ಮಾಡುವಂತ ಕೆಲಸ ಕೂಡ ಮಾಡಾಕ್ತಾರೆ ಸರ್. ಇದ್ರ ಬಗ್ಗೆ ನೀವು ಅರಿವು ಮೂಡಿಸಿ ನಿಮ್ಮಲ್ಲಿರುವಂತ ಎಲ್ಲಾ ಕಾರ್ಮಿಕರಿಗೂ ಕೂಡ ಕಾರ್ಮಿಕರ ಕಾರ್ಡ್ ಮಾಡಿಸುವಂತ ವ್ಯವಸ್ಥೆ ಮಾಡ್ತೀರ ಸರ್ ನೀವು?
ಮಾಡ್ತೀವಿ, ಮಾಡ್ತೀವಿ ಸರ್, ಮಾಡ್ತೀವಿ.
ಅಲ್ಲ, ಒಂದ್ ಸರ್ಕಾರ ಇಂಥ ಯೋಜನೆ ತಂದದಕ್ಕೆ ಏನ್ ಅನಿಸುತ್ತೆ ಸರ್ ನಿಮ್ಗೆ?
ಚಲೋ ಅನ್ಸೈತೆ ರೀ.
ನೀವು ಕಾರ್ಮಿಕರ ಕಡೆ ಎಲ್ಲರಿಗೂ ಹೇಳಿ ಮಾಡಿಸ್ತೀರಿ ಸರ್?
ಹಾಂ, ಮಾಡ್ತೀವಿ ರೀ.
ಅಂದ್ರೆ ಇದ್ರ ಬಗ್ಗೆ ಅರಿವು ಮೂಡಿಸುವಂತ ಕೆಲಸ ಆಗ್ಬೇಕು ಸರ್. ಅಂದ್ರೆ ಎಷ್ಟೋ ಬಡವರು ಕೂಡ ಇಲ್ಲಿ ಕೆಲಸ ಮಾಡಕ್ ಬರ್ತಾರೆ ಸರ್. ಅವ್ರಿಗೆಲ್ಲ ಒಂದು ಸಣ್ಣ ಪುಟ್ಟ ಸಹಾಯ ಆದ್ರೂ ಕೂಡ ಆ ಸಹಾಯನ ಪಡ್ಕೊಂಡು ಒಂದು ಉತ್ತಮವಾದ ಜೀವನ ಕಟ್ಕೋಬೇಕಂತ ಒಂದು ಸರ್ಕಾರ ಇದನ್ನ ಮಾಡಿದ್ ಸರ್. ಇದ್ರ ಬಗ್ಗೆ ನೀವು ಅವ್ರಿಗೆ ಹೇಳ್ರಿ, ಆ ಕಾರ್ಡನ್ನ ಮಾಡಿಸ್ರಿ. ಈ ಕಾರ್ಡಿಗೆ ಬೇಕಾದಂತ ಆಧಾರ್ ಕಾರ್ಡ್ ಆಗಿರ್ಬೋದು, ಫೋಟೋ ಮತ್ತು ರೇಷನ್ ಕಾರ್ಡು, ಕೆಲವೊಂದಿಷ್ಟು ದಾಖಲೆಗಳನ್ನ ತಗೊಂಡೋಗಿ ಸರ್. ಎಲ್ಲಿ ಅದಾವಲ್ರಿ ಸರ್ ಕಂಪ್ಯೂಟರ್ ಸೆಂಟರ್, ಅಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕಿದ್ರೆ ನಿಮ್ಗೆ ಅಪ್ಲಿಕೇಶನ್ ಹಾಕಿಸ್ಕೊಂಡು ಆ ಕಾರ್ಡ್ ನಮ್ಗೆ ಕೊಡ್ತಾರೆ. ವರ್ಷ ವರ್ಷ ರಿನ್ಯೂವಲ್ ಮಾಡ್ಕೋತ ಹೋಗ್ರಿ. ನಿಮ್ಗೆ ಏನೆಲ್ಲ ಸೌಲಭ್ಯಗಳನ್ನ ಹೋಗಿ ಕೇಳ್ರಿ ಕಾರ್ಮಿಕ ಇಲಾಖೆಗೆ, ಇಂಥ ಸೌಲಭ್ಯ ಅದಾವನ್ರಿ, ಇಂಥವು ಕೊಡ್ರಿ, ಇಂಥವು ಬಂದವ್ ಕೇಳಿದ್ರೆ ನಿಮ್ಗೆಲ್ಲ ಸೌಲಭ್ಯನ ಕೊಡ್ತಾರೆ. ಅಲ್ಲಿ ನಿಮ್ಮ ಕಾರ್ಮಿಕರನ್ನೆಲ್ಲ ಕರ್ಕೊಂಡೋಗಿ ಆ ಕಾರ್ಮಿಕ ಇಲಾಖೆ ಭೇಟಿಯಾಗಿ ನೀವು ಎಲ್ಲರೂ ಮಾಡಿಸ್ಕೊಡುವಂತ ವ್ಯವಸ್ಥೆ ಮಾಡಿ ಸರ್.
ಆಯ್ತು ಸರ್, ಓಕೆ ರೀ.
ಮಾಡ್ತೀರಿ ಸರ್?
ಮಾಡ್ತೀವಿ, ಮಾಡ್ತೀವಿ ಸರ್.
ಸರ್ಕಾರಕ್ಕಿಂತ ಒಂದು ಸೌಲಭ್ಯ ಮಾಡಿಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ನೀವು?
ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಎಸ್.
ಇದಿಷ್ಟು ಇವರ ಮಾತಾಗಿತ್ತು. ಒಟ್ಟಾರೆಯಾಗಿ 10ಕ್ಕೂ ಹೆಚ್ಚು ಕಾರ್ಮಿಕರು ಇಲ್ಲಿ 10 ವರ್ಷಗಳಿಂದ ದುಡಿತಾರೆ. ಆದರೆ ಯಾವುದೇ ರೀತಿಯಾದ ಒಂದು ಕಾರ್ಮಿಕ ಕಾರ್ಡನ್ನ ಇದುವರೆಗೂ ನಮ್ಗೆ ಯಾವುದೂ ಗೊತ್ತಿಲ್ಲ ಸರ್ ಅಂತ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ನಾವು ನಮ್ಮ ಕಾರ್ಮಿಕನ ಕರ್ಕೊಂಡು ಹೋಗಿ ಕಾರ್ಮಿಕ ಇಲಾಖೆಗೆ ಕಾರ್ಮಿಕ ಕಾರ್ಡನ್ನ ಮಾಡಿಸುವಂತ ಪ್ರಯತ್ನ ಕೂಡ ಮಾಡ್ತಾನೆ ಅಂತ ಹೇಳಿದ್ದಾರೆ. ನಿಮ್ಮ ಹೆಸರು ಏನು ಸರ್?
ವಿಠಲ್ ರೀ ಸರ್.
ಯಾವ ಊರಿನಿಂದ?
ಮುದ್ದಾಪುರ.
ಮುದ್ದಾಪುರ. ಎಷ್ಟು ವರ್ಷದಿಂದ ಆತ ನೀವು ಇಲ್ಲಿ ಕೆಲಸ ಮಾಡಕತ್ತಿ?
ಒಂದು 10 ವರ್ಷದಿಂದ.
ಅಲ್ಲ, ಇದು ನೀವು ಕೆಲಸ ಮಾಡತ್ತಂದ್ರೆ ನಿಮ್ಮ ಜೀವನ ನಡೀತೈತೇನು ಸರ್? ಇಷ್ಟ್ರ ಮೇಲೆ ಸಾಗತ್ರಿ?
ಏನು ನಡಿತೈತ್ರಿ ಸರ್.
ಹಾಂ ರೀ. ಮಕ್ಕಳ ವಿದ್ಯಾಭ್ಯಾಸ ಮತ್ತೇನು ಹಾಸ್ಪಿಟಲ್ ಖರ್ಚ ಅದು ಇದು ಮತ್ತೊಂದು ಮುಗಿದೊಂದು ಎಲ್ಲ ಬರ್ತೈತಿ. ಪೇಮೆಂಟ್ ಕರೆಕ್ಟ್ ಆಗುತ್ತೆ ಸರ್ ಹೆಂಗ್ರಿ?
ಪೇಮೆಂಟ ಅಷ್ಟೇ ರೀ ಸರ, ತಿನ್ನಾಕ ಸ್ವಲ್ಪ ಸಂತಿಗೆ ಅದು ಅಷ್ಟು ಆಕತ್ರಿ.
ಹಾಂ.
ಮತ್ತೇನು ಈಗ ಮತ್ತೆ ಏನರ ದುಡ್ಡು ಏನರ ಬಂದ್ರೆ ಆಗುದಿಲ್ಲ ರೀ ಸರ್.
ಹ್ಞೂ ಹ್ಞೂ ಈಗ ಕಾರ್ಮಿಕ ಇಲಾಖೆಯಿಂದ ಒಂದು ಕಾರ್ಮಿಕ ಕಾರ್ಡ್ ಅಂತ ಮಾಡ್ಸ್ಯಾರ, ಅದಕ್ಕೆ ಏನ್ರ ಗೊತ್ತೈತೇನ್ರಿ ನಿಮ್ಗೆ?
ಇಲ್ಲ ರೀ ಸರ್, ಗೊತ್ತಿಲ್ಲ ರೀ.
ಹಾಂ ರೀ. ಇಲ್ಲಿ 10 ವರ್ಷದಿಂದ ಕೆಲಸ ಮಾಡ್ತಾ ಅದ್ರ ಬಗ್ಗೆ ಯಾರು ಅದನ್ನ ಮಾಡಿಸು ಇಂಥದ್ದು ಐತಿ ಅಂತ ಏನು ಹೇಳಿಲ್ಲನ್ರಿ?
ಎಲ್ಲಿಲ್ಲ ರೀ ಸರ್, ಯಾರು ಇಲ್ಲ
ಹಾಂ ರೀ. ಅದರಿಂದ ಏನೇನು ಸೌಲಭ್ಯ ಅದ ಗೊತ್ತಿಲ್ರಿ?
ಇಲ್ಲ ರೀ.
ಹಾಂ ರೀ. ಅಂದ್ರೆ ಕಾರ್ಮಿಕರಿಗೋಸ್ಕರ ಕಾರ್ಮಿಕ ಸಚಿವರಾಗಿಂತ ಸಂತೋಷ್ ಲಾಡ್ ಅವ್ರು ಏನು ಮಾಡ್ಯಾರ, ಒಂದು ಕಾರ್ಡ್ ಮಾಡ್ಸ್ಯಾರಿ.
ಹ್ಞೂ ರೀ.
ಆ ಕಾರ್ಡ್ ಏನಂದ್ರೆ ರೀ, ನಿಮ್ಮಂತ ಕಾರ್ಮಿಕರಿಗೋಸ್ಕರ, ಅಂದ್ರೆ ಉತ್ತಮವಾದ ಬದುಕು ಕಟ್ಕೊಲ್ಲಿ ನಮ್ಮ ಕಾರ್ಮಿಕರು ಅಂತೇಳ್ರಿ ಒಂದು ಕಾರ್ಡ್ ಮಾಡ್ಸ್ಯಾರಿ.
ಹ್ಞೂ ರೀ.
ಆ ಕಾರ್ಡಿಂದ ಹಲವಾರು ಯೋಜನೆಗಳದಾರ ಸರ್.
ಹ್ಞೂ ರೀ.
ನಿಮಗ 60 ವರ್ಷ ಆದ್ಮೇಲೆ ಪಿಂಚಣಿ ಬರ್ತೈತ್ರಿ, ಅದಾದ್ಮೇಲೆ ಮದುವೆಗೆ ಸಹಾಯಧನ ಮಾಡ್ತಾರು, ಮಕ್ಕಳ ಎಜುಕೇಶನ್ಕ ನಿಮ್ಗೆ ಸ್ಕಾಲರ್ಶಿಪ್ ಕೊಡ್ತಾರೋ, ಅದಾದ್ಮೇಲೆ ನಿಮ್ಗೆ ಏನ್ರ ಆಕ್ಸಿಡೆಂಟ್ ಆಗಿರ್ಬೋದು, ಒಂದ್ ಸ್ವಲ್ಪ ಸಣ್ಣ ಪುಟ್ಟ ಇದನ್ನಾದ್ರೂ ದವಾಖಾನಿ ಖರ್ಚು ಕೊಡ್ತಾರೆ.
ಹ್ಞೂ.
ಇಂಥೆಲ್ಲ ಯೋಜನೆಗಳನ್ನ ಮಾಡ್ಯಾರ. ಆ ಕಾರ್ಡ್ ಮಾಡಿಸ್ತೀರೇನ್ರಿ ನೀವು?
ಮಾಡಿಸ್ತೀವಿ ರೀ ಸರ್.
ಹಾಂ ರೀ. ನಿಮ್ಮಲ್ಲಿ ಇರುವಂಥ ದಾಖಲೆಗಳನ್ನ ತಗೊಂಡೋಗಿ ಕಾರ್ಮಿಕ ಇಲಾಖೆಗೆ ಹೋಗಿ ಭೇಟಿಯಾಗ್ರಿ, ಅಲ್ಲಿ ನಿಮ್ಗೆ ಅದನ್ನ ಮಾಡಿ ಕೊಡ್ತಾರೆ.
ಹ್ಞೂ ರೀ. ಹ್ಞೂ ರೀ.
ಇಂಥದ್ದೊಂದು ಸರ್ಕಾರ ನಿಮ್ಮಂಥ ಕಾರ್ಮಿಕರಿಗೆ ಮಾಡಿದ ಸಂತೋಷ್ ಲಾಡ್ ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ನೀವು?
ಅವ್ರಿಗೆ ಹೇಳಕ್ಕೆ ಧನ್ಯವಾದ ಹೇಳ್ತೀವಿ ಸರ, Thanks ಹೇಳ್ತೀವಿ ರೀ.
ಹಾಂ ರೀ.
ಅಟ್ ಏನು ದುಡಿದ್ರೆ ನಮ್ಗೆ ಏನಿದು, ನಾವು ಬಡವ್ರು ಮಂದಿ ರೀ, ಏನಿದ್ರೆ ನಮ್ಗೆ ಇದಾಗಲ್ಲ ರೀ.
ನೀವು ಕಾರ್ಮಿಕ ಕಾರ್ಡ್ ಏನ್ರಿ ಮಾಡಿಸಿರಿ?
ಏನು ಮಾಡ್ಸಿಲ್ಲ ರೀ ಸರ್.
ಅದ್ರ ಬಗ್ಗೆ ಏನು ಗೊತ್ತಿಲ್ಲ?
ಏನು ಗೊತ್ತಿಲ್ಲ ರೀ ಸರ್, ಇಲ್ಲ ರೀ.
ಅಂದ್ರೆ ಸರ್ಕಾರದ ಒಂದು ಕಾರ್ಮಿಕರ ಕಾರ್ಡ್ ಅಂತ ಮಾಡ್ಸ್ಯಾರ, ಅದ್ರ ಬಗ್ಗೆ ಕೆಲವೊಂದಿಷ್ಟು ಅಂದ್ರೆ ನಿಮ್ಮಂಥ ಕಾರ್ಮಿಕರಿಗೋಸ್ಕರನ ಅದು ಕಾರ್ಮಿಕರ ಕಾರ್ಡ್ ಐತ್ರಿ. ಆ ಕಾರ್ಡ್ ಮಾಡಿಸ್ರಿ ನೀವು, ಹಲವಾರು ಸೌಲಭ್ಯಗಳನ್ನ ಪಡೀರಿ.
ಹ್ಞೂ.
ಅಂದ್ರೆ ಇಂಥದ್ದೊಂದು ಕಾರ್ಮಿಕರ ಕಾರ್ಡ್ ಮಾಡೋದ್ರಿಂದ ಕೆಲವೊಂದಿಷ್ಟು ಕಾರ್ಮಿಕರು ತಮ್ಮದೇ ಆದಂಥ ಒಂದು ಬದುಕು ಕಟ್ಕೋಬೇಕಂತ ಇದು ಕಾರ್ಯ ಮಾಡ್ಯಾರ. ಇದಕ್ಕೆ ಏನು ಹೇಳಕ್ ಇಷ್ಟಪಡ್ತೀರಿ ನೀವು?
ಮಾಡಿಸ್ತೀನಿ ರೀ.
ಕಾರ್ಮಿಕರ ಕಾರ್ಡ್ ಮಾಡಿಸ್ತೀರಿ, ಸರ್ಕಾರಕ್ಕೆ ಏನು ಹೇಳಕ್ ಇಷ್ಟಪಡ್ತೀರಿ?
ಹ್ಞೂ ರೀ.
ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Avinash Koshti, Run TV News, Muddapur.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.